ಚಿಕ್ಕೋಡಿಯಲ್ಲಿ ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಜೈನ ಸಮಾಜದ ಉಪವಾಸ ಸತ್ಯಾಗ್ರಹ, ಬೇಡಿಕೆ ಈಡೇರುವವರೆಗೂ ಉಪವಾಸ ಮುಂದುವರಿಕೆಗೆ ನಿರ್ಧಾರ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದ ಮಿನಿ ವಿಧಾನಸೌಧದ ಎದುರಿನಲ್ಲಿ ಕರ್ನಾಟಕ ಜೈನ ಸಮಾಜ ಹಿತರಕ್ಷಣಾ ಒಕ್ಕೂಟ, ಜೈನ ಅಭಿವೃದ್ಧಿ ನಿಗಮ ಸ್ಥಾಪನೆ, ಜೈನ ಸಮುದಾಯಕ್ಕೆ ಅನುದಾನ ಹಂಚಿಕೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಕೈಗೊಂಡ ಉಪವಾಸ ಸತ್ಯಾಗ್ರಹ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಪ್ರತಿಭಟನಾ ನಿರತ ಸ್ಥಳಕ್ಕೆ ಜೈನ ಸಮುದಾಯದ ವೈದ್ಯರು, ವಕೀಲರು, ಸಾಹಿತಿಗಳು, ಸಾಮಾಜಿಕ ಕಾರ್ಯಕರ್ತರು, ವಿವಿಧ ಗ್ರಾಮಗಳಿಂದ ಆಗಮಿಸಿದ ಶ್ರಾವಕ ಶ್ರಾವಕಿಯರು ಭೇಟಿ ನೀಡಿ ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಉಪವಾಸ ನಿರತರಾದ ಮಹೇಶ್ ಕಾಸರ್ ಹಾಗೂ ವೇಣುತಾಯಿ ಚೌಗ್ಲಾರವರು ಮಾಧ್ಯಮಗಳ ಜೊತೆಗೆ ಮಾತನಾಡಿ, ನಾವು ಕಳೆದ 4 ದಿನಗಳಿಂದ ನ್ಯಾಯಯುತ ಬೇಡಿಕೆಗಳಿಗಾಗಿ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿವರೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಸ್ಪಂದನೆಯನ್ನ ನೀಡಿಲ್ಲ. ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಉಪವಾಸ ಹಿಂದಕ್ಕೆ ಪಡೆಯುವುದಿಲ್ಲ ಎಂದು ಹೇಳಿದ್ದಾರೆ. ಉಪವಾಸ ಸತ್ಯಾಗ್ರಹದಲ್ಲಿ ಕಲಬುರಗಿಯ ಮಹೇಶ್ ಕಾಸರ್, ತುಮಕೂರಿನ ಪಾಚೇಶ್ ಆಣೇಕಾರ್, ಹುಲ್ಲೋಳಿಯ ವೇಣುತಾಯಿ ಚೌಗ್ಲಾ, ಚಿಕ್ಕೋಡಿಯ ಮಾಣಿಕ್ ರೊಟ್ಟಿ ಭಾಗವಹಿಸಿದ್ದರು. ಧರಣಿಯಲ್ಲಿ ವೃಷಭ ಬಾಳಿಕಾಯಿ, ಬಾಹುಬಲಿ ಅಕಿವಾಟೆ, ಸಮ್ಮೇದ ವರ್ಧಮಾನೆ, ವರ್ಧಮಾನ ಕೋರೆ, ಆನಂದ್ ಬಿಂದಿಗೆ, ನೇತ್ರ ಅಕಿವಾಟೆ, ವನಶ್ರೀ ಉಪಾಧ್ಯಾಯ ಸೇರಿದಂತೆ ಇತರರು ಹಾಜರಿದ್ದರು. Bureau report Arun, Prajapower TV, Chikkodi.
ದಿನದ ಉಪವಾಸ ಸತ್ಯಾಗ್ರಹ ಏನಂತಾರೆ ಸರ್? ಇದುವರೆಗೂ ಯಾರೂ ತಮ್ಮನ್ನು ಸಂಪರ್ಕ ಮಾಡಿಲ್ಲ.
ನಮಸ್ಕಾರ ಸರ್. ಸರ್, ನಮ್ದೆಲ್ಲ ನ್ಯಾಯಯುತ ಬೇಡಿಕೆಗಳಿವೆ. ಅಲ್ಪಸಂಖ್ಯೆ ಬೇರೆಯವ್ರು ಎಲ್ಲರೂ ಹೆಂಗೆ ಸಿಗ್ತಾ ಹಂಗೆ ನಮಗೂ ಕೊಡುವಂತ ನಾವು ಬೇಡಿಕೆ ಇಟ್ಟಿದ್ದೀವಿ ಸರ್ಕಾರ ಮುಂದೆ. ಸುಮಾರು ವರ್ಷದಿಂದ ಸರ್ಕಾರಕ್ಕೆ ಹೋಗಿ ಭೇಟಿಯಾಗಿ ಮನವಿ ಕೊಟ್ಟು ಬಂದಿದ್ದೀವಿ. ಇಲ್ಲಿವರೆಗೂ ನಮ್ಮ ಬೇಡಿಕೆ ಈಡೇರಿಸಲ್ಲ ಅಂತ ಈಗ ಅನಿವಾರ್ಯವಾಗಿ ನಾವು ಉಪವಾಸ ಹತ್ತಿರ ಕೂತಿದ್ವಿ. ಇವತ್ತು ನಾಲ್ಕನೇ ದಿನ ಆಯಿತು ಉಪವಾಸ ಹತ್ತಿರ ಕೂತೀರಿ. ಒಬ್ಬರು ಕೂಡ ಸಂಬಂಧಪಟ್ಟ ಏನು ಅಲ್ಪಸಂಖ್ಯಾತರದ ಸಚಿವರಾಗಲಿ, ಅಥವಾ ಸರ್ಕಾರದಿಂದ ರಾಜಕೀಯ ವ್ಯಕ್ತಿಗಳಲ್ಲಿ ಯಾರೂ ಇದ್ರ ಬಗ್ಗೆ ಸ್ಪಂದನೆ ತೊಗೊಂಡಿಲ್ಲ. ಸರ್ಕಾರ ಯಾವುದೇ ಇದ್ರ ಬಗ್ಗೆ ಗಂಭೀರತೆ ತೊಗೊಂಡಿಲ್ಲ. ಇನ್ನಿವರೆಗೂ ಒಬ್ರಿಗೂ ಕಳಿಸಿಲ್ಲ. ಮತ್ತು ಇನ್ನೊಂದು, ಎಲ್ಲಿವರೆಗೂ ನಮ್ಮ ಬೇಡಿಕೆ ಈಡೇರಲ್ಲ ಅಲ್ಲಿವರೆಗೂ ನಮ್ಮ ಉಪವಾಸ ಸತ್ಯಾಗ್ರಹ ಮುಂದುವರಿಯುತ್ತೆ. ನಾವು ಇಲ್ಲಿಗೆ ಬಿಡೋದಿಲ್ಲ. ಸರ್ಕಾರ ಕಡೆಯಿಂದ ಅಂತೂ ಇನ್ನೂ ಯಾರೂ ಬಂದಿಲ್ಲ, ಇದ್ರ ಬಗ್ಗೆ ಏನೂ ಮಾತಾಡಿಲ್ಲ ಅವರು.
ಈಗ ಹೆಂಗೆ ಸರ್ ಮುಂದೆ ಯಾರೂ ಕೂಡ ಈ ರೀತಿ ತಮ್ಮ ಸಮಾಜದವರ ಯಾರೋ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಬಂದ್ರೆ ತಮ್ಮ ಫೋನ್ ಸಂಪರ್ಕದ ಮಾಡಿರೋ ಇಲ್ಲೋ?
ಸಂಪರ್ಕದಲ್ಲಿ ಇದ್ದಾರೆ ಮುನಿ ಮಹಾರಾಜರು, ಹಿರಿಯರು.
ಶಾಸಕರು ಯಾರು ಫೋನ್ ಬಂದ್ ಮಾಡಿ?
ಸ್ವಲ್ಪ ನಮ್ಮ ಟೀಮ್ಗೆಲ್ಲ ಮಾತಾಡಕತ್ತಾರ ಅವರು.
ಸಂಜಯ್ ಪಾಟೀಲ್ ಅವರು.
ಅಲ್ಲಿ ಈಗ ಅಭಯ್ ಪಾಟೀಲ್ ಅವರು ತಮ್ಮ ಸಮಾಜದವ್ರು ಅದಾರ. ಈ ಸದನವನ್ನ ಗಮನ ಸೆಳೆಯುವಂತ, ತಮ್ಮ ಬೇಡಿಕೆಯನ್ನು ಈಡೇರಿಸುವಂತ ಏನು ಕ್ವಶನ್ ಗಿಶನ್ ಹಾಕ್ತಾನಂತ ಏನು ತಮಗೆ ಭರವಸೆ ಕೊಟ್ಟಿದ್ದಾರೆ ನೀನು?
ಅದು ನಮ್ದು ಟೀಮ್ ಮಾತಾಡಿದಾರ, ಅದು ಏನು ಅವ್ರಿಗೆ ಕೇಳಬೇಕು ಏನು ಅಂದಿದಾರ. ಬಟ್ ಇಲ್ಲರೇ.
ಇನ್ನುವರೆಗೆ ಯಾರು ಫೋನ್
ನಮ್ಮ ನಾಲ್ಕು ಜನ
ಈ ವೇದಿಕೆಗೆ ಯಾರು ಬಂದಿಲ್ಲ ಭೇಟಿಯಾಗಿ.
ಭೇಟಿ ಆಗ್ಲಿಕ್ಕೆ ಬಂದರು.
ಓಕೆ ಓಕೆ ಸರ್, ಇವತ್ತಿನ ತಮ್ಮ ಉಪವಾಸ ಸತ್ಯಾಗ್ರಹ ನಾಲ್ಕನೇ ದಿನಕ್ಕೆ ಸರ್ ಕಾಲಿಟ್ಟಿದೆ. ಯಾರು ಅಧಿಕಾರಿಗಳು ಬಂದು ಭೇಟಿ ಆದ್ರ, ತಮ್ಮ ಮನವೊಲಿಸುವ ಪ್ರಯತ್ನ ಆಯ್ತಾ?
ತಹಸೀಲ್ದಾರ್ ಅವ್ರನ್ನ ಹೊರತುಪಡಿಸಿ ಇಲ್ಲಿವರೆಗೂ ಯಾರೂ ಬಂದೇ ಇಲ್ಲ ಸರ್.
ಹಾಂ ಹಾಂ ಈಗ ಹೆಂಗೆ ಈಗ ಮುಂದೆ ಹೆಂಗಿರೋದ್ರ ಪ್ರತಿಭಟನೆ ಅಥವಾ ಉಪವಾಸ ಸತ್ಯಾಗ್ರಹ?
ಪೊಲೀಸ್ ಇಲಾಖೆಯವರು, ಆರೋಗ್ಯ ಇಲಾಖೆಯವರು. ನಾವು ಶಾಂತಿಯುತವಾದ ಪ್ರತಿಭಟನೆ ರೀ.
ಹ್ಮ್ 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 ಹ್ಮ್
ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಉಪವಾಸ ಸತ್ಯಾಗ್ರಹ ಮುಂದುವರಿಯುತ್ತದೆ.
ಹ್ಮ್ ಹ್ಮ್
ಅದೇನು ಬೇಕಾದ ಆಗಲಿ, ನಾವೇನು ಹಿಂದೆ ತಕ್ಕೊಳ್ಳಂಗಿಲ್ಲ.
ಹ್ಮ್
ಯಾಕಂದ್ರೆ ನಾವು ಏನು ನೋವು ಅನುಭವಿಸಾಕ್ತೀವೋ ಅದು ನಮಗಷ್ಟೇ ಗೊತ್ತು ರೀ.
ಹ್ಮ್
ಆ ಒಂದು ನೋವನ್ನು ನಾವು ಯಾರ ಮುಂದೆ ಹೇಳ್ಕೊಳ್ಳೋಕ್ಕೂ ಆಗ್ತಿಲ್ಲ, ಬಚ್ಚಿಟ್ಕೊಳ್ಳೋಕ್ಕೂ ಆಗ್ತಿಲ್ಲ. ಯಾಕಂದ್ರೆ ಎಲ್ಲಿವರೆಗೂ ತಡ್ಕೋತದ್ರಿ ಮನುಷ್ಯ?
ಹ್ಮ್
ಕಂಠ ಪೂರ್ತಿ ಬರುವವರೆಗೂ. ನಮ್ಗೆ ಈಗಾಗಲೇ ಕುತ್ತಿಗೆ ಬಂದಿದೆ, ನಮ್ಮ ಸಮಾಜ ಅವನತಿಯ ಅಂಚಿನಲ್ಲಿದೆ. ಆ ಒಂದು ಕಾರಣದಿಂದ ನಾವು ಈ ಉಪವಾಸ ಸತ್ಯಾಗ್ರಹವನ್ನು ಕೈ ಬಿಡೋದಿಲ್ಲ, ಮುಂದುವರಿಸ್ತೀವಿ ಅಂತ ಈ ಮೂಲಕ ನಾನು ಹೇಳಲು ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಈಗ ಯಾರಾದರೂ ತಮ್ಮನ್ನು ಸಂಪರ್ಕ ಮಾಡಿದಾರನ್ರಿ? ಅಧಿಕಾರಿಗಳಾಗಲಿ, ಮಂತ್ರಿಗಳಾಗಲಿ, ಶಾಸಕರಾಗಲಿ?
ಅದೇ ತಹಸೀಲ್ದಾರ್ ಆಫೀಸು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಬಿಟ್ಟು ಬೇರೆಯವ್ರು ಯಾರೂ ಬಂದೇ ಇಲ್ಲ ಸರ್.
ಹ್ಮ್ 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 ಓಕೆ.